ಕೂಡಸ್ ಯಾರ್ದಾರು ಇರಲಿ ಸ್ವಾಮಿ ನೀವು ತಾನೇ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಕೊಡಿ ಮೊದ್ಲು ನಿಂತೋಬೇಕಿದ್ರು ಬಡವರ ಅಕ್ಕಿನ ಎಲ್ಲ ಶ್ರೀಮಂತರು ತಿಂತಾ ಇದ್ದಾರೆ ಹೋಟೆಲ್ನವರು ಇಲ್ಲಿ ನಾನು ನೀವು ಜಾಸ್ತಿ ಕೊಡ್ತಾ ಇದೀವಿ ಮೂವತ್ ನಲ್ವತ್ತು ರೂಪಾಯಿ ಇದ್ದಿದ್ದ ಅಕ್ಕಿ ಇವ್ರಿಗೆ ಎರಡು ರೂಪಾಯಿ ಕೊಡ್ತೀನಿ ಅಂತ ಸರ್ಕಾರ ಅನೌನ್ಸ್ ಮಾಡಿದ ತಕ್ಷಣ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ ನಂದು ನಿಮ್ದು ದುಡ್ಡು ಹೋಗ್ತಿರೋದು ಒಂದೊಂದು ಕೆಜಿಗೆ ಮೂವತ್ತ್ ಮೂವತ್ತು ರೂಪಾಯಿ ಅದನ್ನ ತಗೊಂಡೋಗಿ ಬಡವರು ಕೊಡ್ರಯ್ಯ ಅಂತ ಹೇಳ್ತು ಅಂತಂದ್ರೆ ಅದನ್ನ ತಗೊಂಡೋಗಿ ಹೋಟ್ಲಿಗೆ ಮಾಡ್ತೀರಿ ಅದಕ್ಕೆ ಮೆಥಡ್ ಈ ತರದ್ದು ಅವನ ಯಾವನೋ ತಗೊಳ್ಳೋದಂತೆ ಇನ್ಯಾವನೋ ಲಾರಿನಲ್ಲಿ ತಗೊಳ್ಳೋಗೋದಂತೆ ಒಂದು ಮೂಟೆ ಆಗಿದ್ರೆ ಏನು ಅನ್ಬೋದು ಎಷ್ಟು ಮೂಟೆ ಸಿಕ್ಕಿದೆ ಲಾರಿನಲ್ಲಿ ಎಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಬರ್ದು ಆಮೇಲೆ ತೊಂದರೆ ಕೊಟ್ಬಿಡ್ತೀನಿ ನೋಡಿ ಹಾ ಹಂಗೇಳಿ ಅವೆಲ್ಲ ಬೇಡ ಬಡವರ ಬಡವರಿಗೆ ಹೋಗ್ಬೇಕು ನೋಡಿ ನಾನು ನೀವು ಭಗವಂತ ನಮ್ಮನ್ನು ಚೆನ್ನಾಗಿ ಇಟ್ಟಿದ್ದಾನೆ ನಿಮ್ ತಂದೆಯವ್ರು ಮಾಡಿದ ಪುಣ್ಯ ನಿಮ್ ತಾತ ಅವ್ರ ಮಾಡಿದ ಪುಣ್ಯ ಅನ್ನ ತಿಂತ ಇವತ್ತು ನಾನು ಅಷ್ಟೇ ನಮ್ಮ ಮನೆಯಲ್ಲಿ ಯಾರ ಪೂರ್ವಜರು ಮಾಡಿದ ಪುಣ್ಯ ಒಳ್ಳೆಯ ಸ್ಥಾನದಲ್ಲಿದ್ದೀವಿ ಅನ್ನ ಸಿಗ್ತಾ ಇದೆ ಈ ಸ್ಕೀಮು ಸರ್ಕಾರದವರು ಅನ್ನ ಭಾಗ್ಯ ಅಂತ ತಂದಿದ್ದ ಸ್ಕೀಮ್ ಯಾರಿಗೆ ಅಂದರೆ ಏನು ಪಾಪ ಇದ್ದವ್ರಿಗೆ ಅಂತ ಅವ್ರಿಗೆ ಸಿಕ್ಬೇಕಾಗಿರೋ ಅಕ್ಕಿನ ಹೋಟ್ಲನ್ನ ಕೊಡೋದಕ್ಕೆ ಹದಿನೈದು ರೂಪಾಯಿಗೆ ಮಾರೋದಕ್ಕೆ ಈ ಥರ ಎಲ್ಲ ಕೆಲಸ ಮಾಡ್ತಾರೆ ಆಂಧ್ರ ಅಕ್ಕಿ ಕರ್ನಾಟಕಕ್ಕೆ ಬರುತ್ತೆ ಕರ್ನಾಟಕ ಅಕ್ಕಿ ಆಂಧ್ರಾಗ ಹೋಗುತ್ತೆ ಅಷ್ಟೇ ವ್ಯತ್ಯಾಸ ನೋಡಿ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ ಈ ಮೊಣ್ಕೈಗೆ ಇವತ್ತು ಬೇಕಾದ್ರೆ ಸಾಯಂಕಾಲ ಮನೇಲಿ ಟ್ರೈ ಮಾಡಿ ನೋಡಿ ಈ ಮೊಣ್ಕೈಗೆ ಈ ಮೂಲೆ ಇದೆಯಲ್ಲ ಈ ಮೂಲೆಗೆ ಒಂಚೂರು ಜಂತಪ್ಪ ಹಚ್ಕೊಂಡ್ಬಿಡಿ ಆಯ್ತಾ ಅದು ಯಾವ ತರದ ಯಾವ ಯಾವ ಯೋಗಾಸನ ಇದೆಯೋ ರಾಮದೇವ ಹೇಳ್ಕೊಟ್ಟಿದ್ದೋ ಪತಂಜಲಿ ಅವ್ರು ಹೇಳ್ಕೊಟ್ಟಿದ್ದೋ ಎಲ್ಲ ನೋಡಿ ಇದನ್ನ ನೆಕ್ಕಕ್ ಆಗುತ್ತಾ ಅಂತ ನೋಡಿ ಪ್ರಯತ್ನ ಮಾಡಿ ಗೊತ್ತಾಯ್ತಲ್ಲ ಎಲ್ಲ ಏನೇನು ಆಸನಗಳು ಬರುತ್ತೋ ಎಲ್ಲ ಹಾಕಿ ಪ್ರಯತ್ನ ಮಾಡಿ ಇಲ್ಲಿ ಹಚ್ಕೋಬೇಕು ಇಲ್ಲಿ ಹಚ್ಕೊಂಡು ನೋಡ್ಬೇಕು ತಿನ್ನಕ್ಕಾಗುತ್ತಾ ಅಂತ ನೆಕ್ಕಕ್ಕಾಗುತ್ತಾ ಅಂತ ಆಗಲ್ಲ ಅನ್ನೋದು ಹಾರ್ಡ್ ಟ್ರೂತ್ ಅದನ್ನ ಸಂಸ್ಕೃತ ಸುಭಾಷಿತದಲ್ಲಿ ಬರೆದ್ರು ಅಲ್ಲಿಗೆ ಹಚ್ಕೊಂಡ್ರೆ ಸಿಕ್ಕೋದಿಲ್ಲ ಅಂತ ಆಯ್ತಲ್ಲ ಈಗ ಅದನ್ನ ಮೀರಿ ಜನ ನಿಂತು ಬಿಟ್ರು ಅವ್ರೇನ್ ಹೇಳ್ತಾರೆ ಹೌದು ನಾನ್ ನೆಕ್ಕಾಗಲ್ಲ ತಾನೆ ಆ ಎನ್ನ ಬೈದನ್ನಲ್ಲ ಅವನ್ ನೆಕ್ಬೋದಲ್ಲ ಸೊ ಅವನ್ ಮಣ್ಕೈ ನಾನ್ ನೆಕ್ತಿನಿ ನನ್ ಮಣ್ಕೈ ಅವನ್ ನೆಕ್ಲಿ ಅಂತ ಅಯೋಗ್ಯರು ತಂದು ಮೈ ಹುರಿದೋಗುತ್ತೆ ನಾನು ನೀವು ಕೊಡೋ ದುಡ್ಡು ಸರ್ ಸಬ್ಸಿಡಿಗೆ ದಾವಣಗೆರೆ ರೈಸ್ ಮಿಲ್ ಅವರಿಗೆ ಮಾರ್ತಾ ಇದ್ರು ಅಕ್ಕಿನ ಒಳ್ಳೆ ಅಕ್ಕಿ ಸಿಕ್ಕೋದು ಬುಲೆಟ್ ರೈಸ್ ಅಂತ ಆ ಬುಲೆಟ್ ರೈಸ್ ಮೂವತ್ತೈದು ರೂಪಾಯಿಗೆ ನಾನೇ ತಗೊಂಡಿದ್ದೀನಿ ಇರುವಾಗ ಎರಡ್ ಸಾವಿರದ ಹದಿನೈದರಲ್ಲಿ ಈ ಕೇವಲ ಒಂಬತ್ತು ವರ್ಷ ಎಪ್ಪತ್ಮೂರು ರೂಪಾಯಿ ಪರ್ ಕೆಜಿ ಅದೇ ಬುಲೆಟ್ ರೈಸ್ ರೂಪಾಯಿ ಕೆಜಿ ಸೊ ಮೋರ್ ದೆನ್ ಡಬಲ್ ಇನ್ ನೈನ್ ಇಯರ್ಸ್ ಅದೇ ಭತ್ತ ಅಲ್ಲೇ ಬೆಳೀತಾ ಇದ್ದಾರೆ ಅದೇ ತುಂಗಭದ್ರ ನೀರೇ ಹಾಕೋತಾರೆ ನದಿಗೆ ಡೈರೆಕ್ಟ್ ಆಗಿ ಪಂಪ್ ಇಟ್ಟಿದ್ದಾರೆ ಅಕ್ಕಿ ಮಾತ್ರ ರೇಟ್ ಹೆಂಗೆ ಜಾಸ್ತಿ ಆಗ್ಬಿಡ್ತು ಅವ್ರು ಹೇಳಿದ್ರು ಸರ್ಕಾರದವ್ರು ನಮ್ಗೆ ಲೆವಿ ಕೊಡಬೇಕು ಅಂತ ಯಾಕೆ ಅಂದ್ರೆ ಅನ್ನ ಭಾಗ್ಯಕ್ಕೆ ಕೊಡಬೇಕು ಅಂತ ನಮ್ ಗತಿ ಏನು ಅಂತಂದ್ರು ನೀನು ಬೇಕಾದ ರೇಟಿಗೆ ಮಾರ್ಕೋ ಹೋಗು ಅವನ ತಲೆ ಹೊಡೆದು ಇವನ್ ತಿನ್ಲಿ ನಾನು ಮಧ್ಯದಲ್ಲಿ ನನಗೆ ಬರಬೇಕಾದನ್ನೆಲ್ಲ ತಗೊಂಡ್ಬಿಟ್ಟು ನಾನು ಮಾಡ್ಕೊಂಬಿಡ್ತೀನಿ ಅಂತ ಇಂಥದ್ದೆಲ್ಲ ನಿಂತು ಹೋಗ್ಬೇಕು ಸರ್ಕಾರಕ್ಕೆ ಮಾಡಿದ್ದಾರೆ ನಾಮಕ ವ್ಯವಸ್ಥೆ ಇದ್ರಲ್ಲಿ ಡಿ ಸಿ ಡಿ ಸಿ ಪರ್ಸನ್ ಹೂ ದಿ ರೈಸ್ ಅಂಡ್ ಏನೋ ಆಕ್ಷನ್ಸ್ ದಿ ಲಾರಿ ಸೆಕ್ಷನ್ ಫೈವ್ ಸಿಕ್ಸ್ ಒಳಗಡೆಗೆ ಏನು ಆಕ್ಷನ್ ತಗೊಂಡಿದ್ದಾರೆ ಇದರ ತನಕ ಡಿ ಸಿ ಏ ನಮ್ಮೊಂದ್ಕಣ ಮಾರಾಟ ಮಾಡಬೇಡ ಅಂತ ಹೇಳಿಸೋದು ಹಿಂದೊಗಡೆಯಿಂದ ಸೀಸರ್ ಇವತ್ತು ಡಿ ಸಿಗೆ ಗೆ ಫೋನು ಬಿಳಿ ಟೋಪಿ ಅಲ್ಲಿ ಹಂಗೆ ನಿಂತೋಗುತ್ತದು ಆಮೇಲೆ ಅದನ್ನು ಟ್ರಾನ್ಸ್ಪೋರ್ಟರ್ ಮೇಲೆ ಬಂತು ಅಂತ ನಾವು ಫೋರ್ ಏಟಿ ಟೂ ನಲ್ಲಿ ಓಹೋ ಅಂತದಾಗಿಲ್ಲ ಇಂಥದ್ದು ಆಗಬೇಕು ಅಂಗೈ ಹೂ ಕನ್ನಡಿ ಯಾಕೆ ಇಲ್ಲಾಗಿದ್ರೆ ಪ್ರಾಬ್ಲಮ್ ನೋಡ್ಕೋಬೇಕಪ್ಪ ಕನ್ನಡಿ ಎಲ್ಲ ಸಿಕ್ಕಿದೆ ಆ ಅಕ್ಕಿಗೆ ರಸೀತಿ ಇಲ್ಲ ಅಕ್ಕಿ ಕೊಂಡ್ಕೊಂಡಿದ್ದಕ್ಕೆ ಇನ್ವಾಯ್ಸ್ ಇಲ್ಲ ಸಿ ಫಾರಂ ಇಲ್ಲ ಆ ಅಕ್ಕಿನ ತೆಗೆದು ನೋಡ್ತಾನೆ ನಲ್ಲಿ ಬರೆದಿದ್ದಾನೆ ಇದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ಗೆ ಅಂತ ಇಟ್ಟಿದ್ದು ಪಿ ಡಿ ಎಸ್ಗೆ ಅಂತ ರೇಷನ್ ಅಂಗಡಿಗೋಗ್ಬೇಕಾದ ಅಕ್ಕಿ ನಮ್ಮಲ್ಲಿ ಸಿಕ್ಕಿದೆ ಅಂತ

ಹ ಬಳ್ಳಾರಿನಲ್ಲಿ ಆ ಕೇಸ್ ನೋಡ್ಬೇಕು ನೀವು ಎಷ್ಟು ಘೋರವಾಗಿದೆ ಅಂತ ಅವನ ಸತ್ತವನು ಅವನು ಇದೇ ತರನೇ ಕಳ್ಳಕ್ಕಿ ವ್ಯಾಪಾರ ಮಾಡ್ತಾನೆ ಅಂತ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಲಾಯರೇ ಕೇಳಿದಾರೆ ಇದೆಲ್ಲ ಕಳ್ ಕಳ್ಳ ವ್ಯಾಪಾರ ನಡೀತಿತ್ತು ಅವನು ಮಾಡ್ತಿದ್ದ ಸತ್ತವನು ಅಂತ ಹೂನ್ ತಪ್ಕೊತಾನೆ ಅವನು ಹೂನ್ ತಪ್ಕೊತಾನೆ ಆಮೇಲೆ ಅದಕ್ ಮುಂಚಿತವಾಗಿ ಹೇಳಿರ್ತಾರೆ ಮಾತುಕತೆ ಇದಕ್ಕೊಬ್ಬ ಡಾನ್ ಅಂತೆ ಈ ಕಳ್ಳ ವ್ಯಾಪಾರಕ್ಕೊಬ್ಬ ಡಾನ್ ಅಂತೆ ಆ ಡಾನ್ ಹತ್ರ ಹೋಗಿ ಸೆಟ್ಲ್ಮೆಂಟ್ ಮಾಡಿರ್ತಾರೆ ಇವರು ನಿನ್ನ ಏರಿಯಾ ಇಷ್ಟು ನನ್ನ ಏರಿಯಾ ಇಷ್ಟು ಅಂತ ಆ ಕಾಡಲ್ಲಿ ಹೊಸ್ದಾಗಿ ಒಂದು ಮರಿ ಹುಲಿ ದೊಡ್ಡ ಹುಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚ ಹೋಗ್ಬಿಟ್ಟು ಬಂದು ಇಲ್ಲಿ ಇಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನೂ ಬರಂಗಿಲ್ಲ ಅಂತ ಬೇಟೆ ಆಡೋಕೆ ಅಂತ ಇವ್ರದ್ದು ಹಂಗೆ ಕಳ್ಳ ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ಲಿ ಹೊಡೆದು ಅವನ್ನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದ ಜಾಗಕ್ಕೆ ನೋಡ್ತಾನೆ ಇವತ್ತು ಅವ್ರು ಬೇಲ್ ತಗೋತಾ ಇದ್ದಾರೆ ಯಾಕೆಂದ್ರೆ ಅವ್ರು ಯಾರು ಸಪೋರ್ಟ್ ಮಾಡಲಿಲ್ಲ ಸೀದಿ ಸೀದಿ ಮಾಫಿಯಾ ಸಿ ಮಾಫಿಯಾ ಅಂಡ್ ಹೂ ಇಸ್ ದಿ ಸಫರರ್ ಸಫರರ್ ಇಸ್ ದಿ ಪೂರ್ ಫೆಲೋ ಹೂ ಡಜಂಟ್ ಈವನ್ ಗೆಟ್ ದ ಟೂ ರುಪೀಸ್ ರೈಸ್ ನಾನು ನೀವು ದುಡ್ಡು ಕೊಡೋದು ಸಬ್ಸಿಡಿ ಸರ್ಕಾರ ಕೊಡೋದು ಅವ್ರಿಗೂ ಬೇಕಾಗಿಲ್ಲ ಇಂಪ್ಲಿಮೆಂಟೇಶನ್ ಇಲ್ಲ ಬೇಕಂತಕ್ಕೇನೆ ಪಂಚನಾಮ ಬರೆಯುವಾಗ ಲೋಪೋಲಿಟ್ಬಿಟ್ಟು ಬರೀತಾನೆ ಅಯೋಗ್ಯ ಸೊ ದಟ್ ಇಟ್ ಗೆಟ್ ಕಾಸ್ಟ್ ಫ್ರಮ್ ದಿ ಕೋರ್ಟ್ ಅಂತ ನಾವ್ ಅಂತ ಸಂದರ್ಭದಲ್ಲಿ ಕೋರ್ಟ್ನವರು ಸರ್ಕಾರದ ಸ್ಕೀಮ್ ಗಳಿಗೆ ಸಹಾಯ ಮಾಡಿದ ಇನ್ಯಾರ ಮಾಡಬೇಕಾಗುತ್ತೆ ಕಳ್ಳಬೇಕೇನು ಮುನೋಳಿ ದೊಡ್ಡ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚೆ ಹೋಗ್ಬಿಟ್ಟು ಬಂದು ಇಲ್ಲಿಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನ ಬರಂಗಿಲ್ಲ ಅಂತ ಬೇಟೆ ಆಡೋಕೆ ಅಂತ ಇವ್ರದ್ದು ಹಂಗೆ ಕಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ಲಿ ಹೊಡೆದು ಅವ್ನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದ ಜಾಗಕ್ಕೆ ನೋಡ್ತಾನೆ ಬೇಲ್ ತಗೊತಾ ಇದ್ದಾರೆ ಒಂದೇ ಪ್ರಶ್ನೆ ರೈಸ್ ವಿಚ್ ಎಸ್ ಇನ್ ಯುವರ್ ಲಾರಿ ವೆರಿ ದಿಲ್ ರೆಸಿಟ್ ಫಾರ್ ಇನ್ಸ್ ಅದಕ್ಕೆ ಏನ್ ಮಾಡಕ್ ನಾಳೆ ಬೆಳಗ್ಗೆ ನಾಲ್ವತ್ತು ಹೆಣ್ಣ ತಗೊಂಡೋಗ್ಬಿಡ್ತಾನೆ ಲಾರಿ ಓನರ್ ಅಂತ ಏನ್ ಮಾಡ್ಬೇಕು ಅದೆಲ್ಲ ಪ್ರಶ್ನೆ ಬರಲ್ಲ ಗುರು ಶೋ ಮೀ ದಿ ಡಾಕ್ಯುಮೆಂಟ್ ಫಾರ್ ಹ್ಯಾವಿಂಗ್ ಟ್ರಾನ್ಸ್ಪೋರ್ಟೇಶನ್ಗೆ ಲಾರಿ ರಸೀಟ ಇನ್ವಾಯಸ ಸಿ ಫಾರಮ್ಮ ಏನಾರು ಇದೆ ನನಗೆ ಗೊತ್ತಿಲ್ಲ ನಾನು ಬೋನಫೈಡ್ ಟ್ರಾನ್ಸ್ಪೋರ್ಟರು ಇಟ್ ವಾಸ್ ಮೆಂಟ್ ಫಾರ್ ಪಬ್ಲಿಕ್ ಕ್ಯಾರಿಯರು ನಾನು ಆ ಲಾರಿನಲ್ಲಿ ಹಾಕೊಂಡೋಗಿದ್ದೀನಿ ಲಾರಿನಲ್ಲಿ ಹಾಕೊಂಡು ಹೋಗ್ಬೇಕಾದ್ರೆ ನಮ್ಮ ಡ್ರೈವರು ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಇಟ್ಕೊಂಡು ಸಾಗವಣೆ ಮಾಡ್ತಿದ್ದ ಅಂತ ಹೇಳಿ ಈಗ್ಲೇ ಕ್ವಾಶ್ ಮಾಡ್ತೀನಿ ಅದಿಲ್ಲದೆ ಹೋದ್ರೆ ಫೇಸ್ ದಿ ಮ್ಯೂಸಿಕ್ ಅಷ್ಟೇ ಅಕ್ಯೂಸ್ ನಂಬರ್ ಸುತ್ತಿ ಬಳಸಿ ಎಲ್ಲ ಮಾತ್ ಬೇಕಾಗಿಲ್ಲ ಅಕ್ಯೂಸ್ ನಂಬರ್ ಟು ಸೇರಿದ್ದು ಗೂಡ್ಸ್ ಸ್ವಾಮಿ ನಂದಲ್ಲ ತಗೊಳಮ್ಮ ಶ್ರೀ ಗುರುದೇವ್ ಅಚಿನ್ ಮಠ ಸಿಕ್ಸ್ ಟೈಮ್ ಫೈನಲಿ ಏಟೀನ್ ಸೆವೆನ್ ಯು ನೋ ಮಿ ಯು ನೋ ಮಿ ವೆರಿ ವೆಲ್ ಬೇಕಾದಷ್ಟು ಮ್ಯಾಟ್ರ್ ಅನುಕೂಲ ಮಾಡಿಸ್ಕೊಂಡಿದ್ದೀರಿ ಬೇಕಾದಷ್ಟು ಮ್ಯಾಟ್ನಲ್ಲಿ ಅನನುಕೂಲನೂ ಆಗಿದೆ ದಿ ಟೆಂಪರ್ಮೆಂಟ್ ಆಫ್ ದಿ ಕೋರ್ಟ್